ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯೋಣ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಸುಪ್ರಸಿದ್ಧ ದೇವಾಲಯ ಇದು. ಇಲ್ಲಿ ಈಶ್ವರಪುತ್ರ ಷಣ್ಮುಖ ದೇವರನ್ನ ನಾಗರೂಪದಲ್ಲಿ ಸುಬ್ರಹ್ಮಣ್ಯ ಎಂಬ ಹೆಸರಿನಲ್ಲಿ ಆರಾಧಿಸಲಾಗುತ್ತೆ. ನಾಗಾರಾಧನೆ ಇಲ್ಲಿ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದ್ದು, ನಾಗಮಂಡಲವೆಂಬ ಸಾಂಪ್ರದಾಯಿಕ ನೃತ್ಯವನ್ನ ಕಾಣಬಹುದು. ಪರಶುರಾಮ ಸೃಷ್ಟಿಯ 8 ಪ್ರಮುಖ ದೇವಾಲಯಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಕೂಡ ಒಂದು. ಹಾಗಾದ್ರೆ ಬನ್ನಿ, ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಇತಿಹಾಸ, ದಂತಕತೆ, ವಾಸ್ತುಶಿಲ್ಪದ ಬಗೆಗೆ ತಿಳಿಯೋಣ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ದಂತಕಥೆಗೆ ಸಂಬಂಧಪಟ್ಟ ಹಾಗೆ ಭಗವಾನ್ ಷಣ್ಮುಖನು ತಾರಕ ಮತ್ತು ಸೂರಪದ್ಮಾಸುರ ಎಂಬ ರಾಕ್ಷಸರನ್ನ ಸಂಹಾರ ಮಾಡಲು ಕುಮಾರಸ್ವಾಮಿಯಾಗಿ ಜನ್ಮವೆತ್ತಿದರು ಮತ್ತು ಕುಮಾರಸ್ವಾಮಿಯಾಗಿ ಜನ್ಮವೆತ್ತಿದ ಷಣ್ಮುಖನು ಸೂರಪದ್ಮಾಸುರ ಮತ್ತು ತಾರಕರನ್ನ ಸಂಹಾರ ಮಾಡಿದ ನಂತರ ತನ್ನ ಸಹೋದರ ಗಣೇಶನೊಂದಿಗೆ ಕುಮಾರ ಪರ್ವತವನ್ನ ತಲುಪಿದನು. ಅಲ್ಲಿ ಇಂದ್ರನು ಅವರಿಗೆ ಭವ್ಯ ಸ್ವಾಗತವನ್ನ ನೀಡಿದನು. ರಾಕ್ಷಸರನ್ನ ಕೊಂದ ನಂತರ ಬಹಳ ಸಂತೋಷಗೊಂಡ ಇಂದ್ರನು ಕುಮಾರಸ್ವಾಮಿಯಲ್ಲಿ ತನ್ನ ಮಗಳು ದೇವಸೇನೆಯನ್ನ ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಕುಮಾರಸ್ವಾಮಿಯು ತಕ್ಷಣ ಒಪ್ಪಿಕೊಳ್ಳುತ್ತಾನೆ. ಮೃಗಶಿರ ಮಾಸದ ಶುದ್ಧ ಷಷ್ಠಿಯ ದಿನದಂದು ಕುಮಾರಸ್ವಾಮಿಯು ಕುಮಾರ ಪರ್ವತದಲ್ಲಿ ದೇವಸೇನೆಯನ್ನ ಮದುವೆಯಾದನು. ವಿವಾಹದೊಂದಿಗೆ ನಡೆದ ಷಣ್ಮುಖ ಪಟ್ಟಾಭಿಷೇಕಕ್ಕೆ ಬ್ರಹ್ಮ, ವಿಷ್ಣು ಮತ್ತು ರುದ್ರದೇವರುಗಳು ಆಶೀರ್ವಾದವನ್ನ ಮಾಡಿದರು. ಈ ಕಾರ್ಯಕ್ರಮಕ್ಕಾಗಿ ಪ್ರಸಿದ್ಧ ಪವಿತ್ರ ನದಿಗಳಿಂದ ಪವಿತ್ರ ನೀರನ್ನ ತರಲಾಯಿತು ಮತ್ತು ಭವ್ಯವಾದ ಅಭಿಷೇಕವನ್ನ ಮಾಡಲಾಯಿತು. ಹೀಗಾಗಿ ಆ ಪವಿತ್ರ ನದಿಗಳ ಸಂಗಮದಿಂದ ಹರಿಯುವ ಹೊಳೆಯನ್ನು ಅಥವಾ ನದಿಯನ್ನ ಇಂದು ಕುಮಾರಧಾರ ಎಂದು ಕರೆಯಲಾಗುತ್ತೆ. ಅದೇ ಸಮಯದಲ್ಲಿ ಗರುಡನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಸರ್ಪರಾಜ ವಾಸುಕಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಗುಹೆಗಳಲ್ಲಿ ಗುಹೆಯ ರಂಧ್ರದ ಮೂಲಕ ತಪಸ್ಸು ಮಾಡುತ್ತಾರೆ. ವಾಸುಕಿಯ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಷಣ್ಮುಖನನ್ನ ಯಾವಾಗ್ಲೂ ತನ್ನ ಪ್ರೀತಿಯ ಭಕ್ತ ವಾಸುಕಿಯೊಂದಿಗೆ ಇರಲು ಕೇಳಿಕೊಳ್ಳುತ್ತಾನೆ. ಆದ್ದರಿಂದ ಸುಬ್ರಹ್ಮಣ್ಯನು ವಾಸುಕಿಯೊಂದಿಗೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಮತ್ತು ಇಲ್ಲಿ ವಾಸುಕಿ ಅಥವಾ ನಾಗರಾಜರಿಗೆ ಮಾಡುವ ಪೂಜೆಗಳನ್ನ ಸುಬ್ರಹ್ಮಣ್ಯ ಸ್ವಾಮಿಗೆ ಮಾಡಲಾಗುತ್ತದೆ ಎಂದು ಪರಿಗಣಿಸಲಾಗುತ್ತೆ. ದೇವಾಲಯದ ದೇವತೆಯ ಬಗೆಗೆ ಇಲ್ಲಿಯ ದೇವಸ್ಥಾನವು ಊರಿನ ಮಧ್ಯದಲ್ಲಿದ್ದು ನದಿ, ಕಾಡು, ಪರ್ವತಗಳಿಂದ ಆವೃತವಾಗಿದ್ದು ಪ್ರಕೃತಿಯ ಅಪ್ರತಿಮ ಸೌಂದರ್ಯಕ್ಕೆ ಭಾಷ್ಯದಂತಿದೆ. ಶ್ರೀ ಸುಬ್ರಹ್ಮಣ್ಯ ದೇವರು ಇಲ್ಲಿಯ ದೇವಳದ ಪ್ರಧಾನ ದೇವತೆ. ಮುಖ್ಯ ದ್ವಾರವು ಪೂರ್ವಾಭಿಮುಖವಾಗಿದೆ. ಭಕ್ತಾದಿಗಳು ಮುಖ್ಯ ಗೋಪುರವಿರುವ ಪಶ್ಚಿಮ ಬಾಗಿಲಿನಿಂದ ಪ್ರವೇಶಿಸಿ ಒಳಸುತ್ತನ್ನ ಪೂರ್ವ ಬಾಗಿಲಿನಿಂದ ಮುಂದುವರಿಸುತ್ತಾರೆ. ಗರ್ಭಗುಡಿಯ ಮಧ್ಯಭಾಗದಲ್ಲಿ ಶ್ರೀದೇವರ ಮೂರ್ತಿ ಇದೆ. ಅದರ ಮೇಲಿನ ಹಂತದಲ್ಲಿ ಶ್ರೀ ಸುಬ್ರಹ್ಮಣ್ಯ ಮೂರ್ತಿ ಮತ್ತು ವಾಸುಕಿ ಹಾಗೂ ಕೆಳ ಹಂತದಲ್ಲಿ ಆದಿಶೇಷನ ಮೂರ್ತಿಗಳು ಇವೆ. ಭಕ್ತಾದಿಗಳು ಒಳಸುತ್ತನ್ನ ಪ್ರವೇಶಿಸುವಾಗ ತಮ್ಮ ಶರ್ಟ್ ಬನ್ಯನುಗಳನ್ನ ತೆಗೆಯಬೇಕಾಗುತ್ತೆ.
ಕುಕ್ಕೆ ಸುಬ್ರಹ್ಮಣ್ಯ ನಾಗಗಳ ವಾಸಸ್ಥಾನವಾಗಿದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯನಿಗೆ ಸಲ್ಲಿಸಿದ ಪೂಜೆಯು ಸರ್ಪರಾಜನಾದ ವಾಸುಕಿಗೆ ಸಲ್ಲುವುದು. ಹಾಗಾಗಿ ಈ ಸ್ಥಳವು ಎಲ್ಲಾ ತರಹದ ನಾಗದೋಷಗಳ ಪರಿಹಾರ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ದೇಶದ ಮೂಲೆ ಮೂಲೆಗಳಿಂದ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಅಶ್ಲೇಷ ಬಲಿ ಹಾಗೂ ಇತರ ಪೂಜಾದಿಗಳಿಗೆ ಸಲ್ಲಿಸಲು ಭಕ್ತಾದಿಗಳು ಇಲ್ಲಿಗೆ ಬರುತ್ತಾರೆ. ದೇವಾಲಯದ ವಾಸ್ತುಶಿಲ್ಪದ ಬಗೆಗೆ: ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲ್ಪಟ್ಟಿದೆ. ಈ ದೇವಾಲಯದ ಸಂಕೀರ್ಣವು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಈ ದೇವಾಲಯದ ಮುಖ್ಯ ದ್ವಾರವು ಗರ್ಭಗುಡಿಯ ಹಿಂಭಾಗದಲ್ಲಿದೆ. ಗರ್ಭಗುಡಿ ಮತ್ತು ದೇವಾಲಯದ ಪ್ರವೇಶ ದ್ವಾರದ ನಡುವೆ ಬೆಳ್ಳಿ ಲೇಪಿತ ಗರುಡ ಕಂಬ ಅಥವಾ ಸ್ತಂಭ ಇದೆ. ಇದು ಅತೀಂದ್ರಿಯ ಶಕ್ತಿಯನ್ನ ಹೊಂದಿದೆ ಎಂದು ನಂಬಲಾಗಿದೆ ಮತ್ತು ಗರ್ಭಗುಡಿಯೊಳಗೆ ವಾಸುಕಿ ಸರ್ಪದ ವಿಷಕಾರಿ ಉಸಿರಿನಿಂದ ಭಕ್ತರನ್ನ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಗರ್ಭಗುಡಿಯೊಳಗೆ ಸುಬ್ರಹ್ಮಣ್ಯ ಸರ್ಪ ವಾಸುಕಿಯೊಂದಿಗೆ ಕಾಣಿಸಿಕೊಳ್ಳುತ್ತಾರೆ. ಸಂಕೀರ್ಣಗಳೊಳಗಿನ ಇತರ ದೇವಾಲಯಗಳು ಅಂದ್ರೆ ಶಿವ, ನಾಗರಾಜ ಮತ್ತು ಗಣೇಶ. ದೇವಾಲಯದ ಪ್ರಮುಖ ಹಬ್ಬಗಳು: ಈ ದೇವಾಲಯದಲ್ಲಿ ಹಲವಾರು ಹಬ್ಬಗಳನ್ನ ಆಚರಿಸಲಾಗುತ್ತೆ. ಷಷ್ಠಿ, ಕಿರುಷಷ್ಠಿ, ನಾಗರ ಪಂಚಮಿ, ನಾಗಾರಾಧನೆಗೆ ಹಬ್ಬಗಳಿಗೆ ಇಲ್ಲಿ ಅಪಾರವಾದ ಗೌರವ ಮತ್ತು ಪ್ರಾಮುಖ್ಯತೆ ಇದೆ. ಉಳಿದಂತೆ ಯುಗಾದಿ, ದೀಪಾವಳಿ ಮತ್ತು ಮಕರ ಸಂಕ್ರಾಂತಿ ಪ್ರಮುಖ ಹಬ್ಬಗಳು. ದೇವಾಲಯದ ಪ್ರಮುಖ ಪೂಜೆಗಳು: ಅಶ್ಲೇಷ ಬಲಿ ಪೂಜೆ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೆಯುವ ಅತ್ಯಂತ ದೊಡ್ಡ ಕಾಲಸರ್ಪ ದೋಷ ಪೂಜೆ ಅಶ್ಲೇಷ ಬಲಿ ಪೂಜೆ. ಸುಬ್ರಹ್ಮಣ್ಯನು ಭಕ್ತರನ್ನ ಕಾಳಸರ್ಪ ದೋಷ ಮತ್ತು ಕುಜ ದೋಷಗಳಿಂದ ರಕ್ಷಿಸುತ್ತಾರೆ. ಪ್ರತಿ ತಿಂಗಳು ಅಶ್ಲೇಷ ನಕ್ಷತ್ರದ ದಿನಗಳಲ್ಲಿ ಅಶ್ಲೇಷ ಬಲಿ ಪೂಜೆಯನ್ನು ನಡೆಸಲಾಗುತ್ತೆ. ನಾಗ ಸಂಸ್ಕಾರ ಅಥವಾ ಸರ್ಪದೋಷ ಪೂಜೆಗಳು. ಸರ್ಪದೋಷದಿಂದ ಮುಕ್ತಿ ಪಡೆಯಲು ಭಕ್ತರು ಈ ಪೂಜೆಯನ್ನ ಮಾಡುತ್ತಾರೆ. ದಂತಕಥೆಯ ಪ್ರಕಾರ ಒಬ್ಬ ವ್ಯಕ್ತಿಯು ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ತಿಳಿದೋ ತಿಳಿಯದೆಯೋ ಹಲವು ವಿಧಗಳಲ್ಲಿ ಈ ಸರ್ಪದೋಷದಿಂದ ಬಳಲಬಹುದು. ವಿದ್ವಾಂಸರು ಈ ಸರ್ಪದೋಷ ನಿವಾರಣಾ ಪೂಜೆಯನ್ನ ಸರ್ಪದೋಷದ ಬಲಿಪಶುಗಳಿಗೆ ವಿಮೋಚನೆಯ ಮಾರ್ಗವೆಂದು ಕರೆಯುತ್ತಾರೆ. ಈ ಪೂಜೆಯನ್ನ ಒಬ್ಬ ವ್ಯಕ್ತಿಯು ತನ್ನ ಕುಟುಂಬದೊಂದಿಗೆ ಅಥವಾ ಪುರೋಹಿತರ ಮಾರ್ಗದರ್ಶನದಲ್ಲಿ ಮಾಡಬಹುದು. ಈ ಪೂಜೆಯು ಶ್ರಾದ್ದ ತಿಥಿ ಮತ್ತು ವ್ಯಕ್ತಿಯ ಮರಣದ ನಂತರ ಅಂತ್ಯಕ್ರಿಯೆಯ ಮೊದಲು ಮಾಡುವ ಪೂಜೆಯನ್ನ ಹೋಲುತ್ತೆ. ಸರ್ಪ ಸಂಸ್ಕಾರ ಪೂಜೆಯನ್ನ ಮಾಡಲು ಬಯಸುವ ಭಕ್ತರು 2 ದಿನಗಳ ಕಾಲ ಸುಬ್ರಹ್ಮಣ್ಯ ದೇವರ ಸನ್ನಿಧಿಯಲ್ಲಿ ಇರಬೇಕು. ಈ ಪೂಜೆಯನ್ನ ಸೂರ್ಯೋದಯದ ಸಮಯದಲ್ಲಿ ಮಾಡಲಾಗುತ್ತೆ. ಆ ದಿನ ಬೇರೆ ಯಾವುದೇ ಪೂಜೆಗಳನ್ನ ಮಾಡಬಾರದು. ಈ ಪೂಜೆಯ ಆರಂಭದಿಂದ ಅಂತ್ಯದವರೆಗೆ ದೇವಾಲಯವು ಒದಗಿಸುವ ಆಹಾರವನ್ನ ಮಾತ್ರ ಸೇವಿಸಬೇಕು. ಪೂಜೆಯನ್ನು ಆಯ್ಕೆ ಮಾಡಿದ ಭಕ್ತ ಸೇರಿದಂತೆ 4 ಜನರಿಗೆ ದೇವಾಲಯವು ಆಹಾರವನ್ನ ಒದಗಿಸುತ್ತೆ.
ದೇವಾಲಯದ ಧಾರ್ಮಿಕ ಮಹತ್ವ. ಜಾತಕಗಳಲ್ಲಿ ಸರ್ಪದೋಷ ಅಥವಾ ನಾಗದೋಷ, ಕಾಳಸರ್ಪದೋಷ ಇತ್ಯಾದಿ ದೋಷಗಳ ಕಾರಣದಿಂದಾಗಿ ಅನಾರೋಗ್ಯ, ತಡ ವಿವಾಹ, ವೈವಾಹಿಕ ಸುಖಭಂಗ, ಪುತ್ರಹೀನತೆ, ಸಂತಾನಹೀನತೆ ಆಗಿರುವುದು, ಉದ್ಯೋಗದಲ್ಲಿ ಅಸಮಾಧಾನ ಇತ್ಯಾದಿ ತೊಂದರೆಗಳನ್ನ ಅನುಭವಿಸುತ್ತಿರುವವರು ಈ ಮೇಲೆ ಹೇಳಲಾದ ದೋಷಗಳಿಗೆ ಪರಿಹಾರ ಮಾಡಿಸಲು ಕರ್ನಾಟಕದಲ್ಲಿರುವ ಅತ್ಯಂತ ಪವಿತ್ರವಾದ ನಾಗರೂಪದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನವಿರುವ ಕ್ಷೇತ್ರ ಎಂದರೆ ಈ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಪ್ರಪಂಚದ ನಾನಾ ಮೂಲೆಗಳಿಂದ ಭಕ್ತರು ಬಂದು ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠೆ, ಅಶ್ಲೇಷ ಬಲಿ ಇತ್ಯಾದಿ ಸೇವೆ ಸಲ್ಲಿಸಿ ದೋಷ ಮುಕ್ತರಾಗಿ ಸುಖ ಜೀವನವನ್ನ ನಡೆಸುತ್ತಿದ್ದಾರೆ. ಕುಜದೋಷವಿರುವವರು ಸಹ ಇಲ್ಲಿ ಪರಿಹಾರವನ್ನ ಕಾಣುತ್ತಾರೆ. ಕಾರ್ತಿಕೇಯ, ಸುಬ್ರಹ್ಮಣ್ಯ ಎಂದೆಲ್ಲ ಕರೆಸಿಕೊಳ್ಳುವ ಈ ದೇವನು ಕ್ಷೀರ ಪ್ರಿಯನು. ಭಕ್ತರ ದೋಷಗಳನ್ನ ಪರಿಹಾರ ಮಾಡುವ ಸಲುವಾಗಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇದಿಷ್ಟು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.